ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಾಳೆ ಗಣರಾಜ್ಯೋತ್ಸವ. ಗಣರಾಜ್ಯೋತ್ಸವದ ಮುನ್ನಾ ದಿನ ಒಂದು ವಿಶೇಷವಾದಂತಹ ದಿನ. ಆ ದಿನ ಯಾರ ಗಮನಕ್ಕೂ ಬರಲ್ಲ. ಯಾವ ದಿನ ಗೊತ್ತಾ ಇವತ್ತು? ಗೊತ್ತಿಲ್ಲ. ಮತದಾರರ ದಿನ, ವೋಟರ್ಸ್ ಡೇ. ಅಂದ್ರೆ ನಮ್ಮ ಚುನಾವಣಾ ಆಯೋಗ ಜಾರಿಗೆ ಬಂದಂತಹ ದಿವಸ. ಯಾರೋ ಐಡಿಯಾ ಮಾಡಿದವರು, ಅಂದ್ರೆ ಈ ಸಂವಿಧಾನದ ಜಾರಿಗೆ ಬಂದಿದ್ದು ನವೆಂಬರ್ 26, 1949. ಅವತ್ತು ಅಂಗೀಕೃತ ದಿನ ಅಂತ ಮಾಡಿದ್ರು. ಜನವರಿ 26 ಹಿಂದೆನೆ, ಅಂದ್ರೆ 1929ರಲ್ಲೇನೆ ಅದನ್ನ ಸ್ವಾತಂತ್ರ್ಯ ದಿನ ಅಂತ ಘೋಷಣೆ ಮಾಡಿದ್ರು ಕಾಂಗ್ರೆಸ್ ಅಧಿವೇಶನದಲ್ಲಿ ಲಾಹೋರ್ನಲ್ಲಿ. ಅದರ ಸ್ಮರಣಾರ್ಥವಾಗಿ ಜನವರಿ 26ರವರೆಗೂ ಕಾಯ್ದ್ರು. ಅದನ್ನ ಗಣರಾಜ್ಯೋತ್ಸವ, ಗಣರಾಜ್ಯ ದಿನ, ಪ್ರಜಾರಾಜ್ಯ ದಿನ ಅಂತ ಘೋಷಣೆ ಮಾಡ್ಲಿಕ್ಕೆ, ಅವತ್ತು ಆಚರಣೆ ಮಾಡ್ಲಿಕ್ಕೆ ಅಥವಾ ಅವತ್ತು ಜನವರಿ 26ರವರೆಗೂ ಕಾಯ್ದ್ರು. 25ನೇ ತಾರೀಕಿಂದನೇ ಮತದಾರರ ದಿನ ಚುನಾವಣಾ ಆಯೋಗ ಜಾರಿಗೆ ತಂತು ಸಂವಿಧಾನ. ಚುನಾವಣಾ ಆಯೋಗ, ಎಲೆಕ್ಷನ್ ಕಮಿಷನ್ ಅಥವಾ EC ಅಂತ ಹೇಳ್ತಾರೆ. ನಮಗೆ ಇದು 2009-10ರವರೆಗೂ 11ರವರೆಗೂ ಗೊತ್ತೇ ಇರಲಿಲ್ಲ ಅಂತ ಕಾಣುತ್ತೆ. ನನಗೆ ಗೊತ್ತಿರಲಿಲ್ಲ. ಇನ್ನು ಇಂಥ ವಿಷಯದಲ್ಲಿ ಚಿಂತನೆ ಮಾಡಿ ಅಥವಾ ಪ್ರವಚನ ಮಾಡ್ತಕ್ಕಂತಹ ನನಗೆ ಗೊತ್ತಿಲ್ಲ ಅಂದ್ರೆ, ಆಮೇಲಿಂದ ಕಾಲೇಜಲ್ಲಿ ವಿದ್ಯಾರ್ಥಿಗಳಿಗೆ ಗೊತ್ತಿರಲ್ಲ. ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಮೊದಲು ನಾವೆಲ್ಲ ಓದುವಾಗ ಅಥವಾ ಎಷ್ಟೋ ವರ್ಷಗಳವರೆಗೆ ಗೊತ್ತೇ ಇರಲಿಲ್ಲ.
ಯಾಕೆ ಗೊತ್ತು ಮಾಡಿಕೊಟ್ಟಿರ್ಲಿಲ್ಲ ನಮ್ಮ ಸರ್ಕಾರದವರು ಇದನ್ನ ವೋಟರ್ಸ್ ಡೇ, ಮತದಾರರ ದಿನ ಅಂತ ಗೊತ್ತು ಮಾಡಿಕೊಟ್ಟಿರ್ಲಿಲ್ಲ? ಯಾಕೆ ಅಂದ್ರೆ ಮತದಾನ ಅನ್ನುವಂಥದ್ದು ಒಂದು ಪವಿತ್ರ ಕರ್ತವ್ಯ, ಕಡ್ಡಾಯ ಕರ್ತವ್ಯ ಮತ್ತು ಪ್ರಜಾಪ್ರಭುತ್ವದ ಬಾಗಿಲು ಅಂತಾನೆ ಕರಿಬೋದು ಇದನ್ನ. ವೋಟಿಂಗ್ ಮಾಡೋದೇನಿದೆ, ಮತದಾನ ಮಾಡೋದು, ನೀವು ಪ್ರಜಾಪ್ರಭುತ್ವವನ್ನು ಪ್ರವೇಶ ಮಾಡಿದ್ರಿ ಅನ್ನೋದಕ್ಕೆ ಸಾಕ್ಷಿ ಅದು, ಬಾಗಿಲಿದ್ದ ಹಾಗೆ. ನಾವು ಚಿಕ್ಕವರಿದ್ದಾಗ ಗಮನಿಸಿದ್ದೀನಿ, ಅಥವಾ ಹೈಸ್ಕೂಲ್ನಲ್ಲೂ ಗಮನಿಸಿದ್ದೀನಿ, ಮತದಾನಕ್ಕೆ ಬಹಳ ಪ್ರಾಶಸ್ತ್ಯನೇ ಕೊಡ್ತಿರ್ಲಿಲ್ಲ ಜನ, ಜನನೂ ಕೊಡ್ತಿರ್ಲಿಲ್ಲ, ನಾಯಕರು ಕೊಡ್ತಿರ್ಲಿಲ್ಲ. ನಾಯಕರಂತೂ ಕೊಡ್ತಾನೆ ಇರ್ಲಿಲ್ಲ ಬಿಡಿ. ಅನೇಕ ಜನ ನಾಯಕರ ದೃಷ್ಟಿಯಲ್ಲಿ ಎಲ್ಲರೂ ಹಂಗೆ ಇರ್ಲಿಲ್ಲ. ಕೆಲವರು ಅವ್ರನ್ನ ಖರೀದಿ ಮಾಡೋದು ಅಥವಾ ಅವತ್ತು ಗಡ್ಬಡ್ ಮಾಡೋದು, ಒಟ್ಟು ಬೂತ್ ಕ್ಯಾಪ್ಚರ್ ಮಾಡಿಸೋದು, ಗಲಾಟೆ ಮಾಡಿಸೋದು, ಸಾಧ್ಯವಾದಷ್ಟು ಮಟ್ಟಿಗೆ ವೋಟಿಂಗ್ ಕಡಿಮೆ ಆಗಂಗೆ ನೋಡ್ಕೊಳ್ಳೋದು, ಮತದಾನ ಕಡಿಮೆ ಆಗೋ ಹಾಗೆ ನೋಡ್ಕೊಳ್ಳೋದು. ಇನ್ನು ಮಠ ಮಂದಿರಗಳು ಇದ್ರ ಬಗ್ಗೆ ವಿಚಾರಣೆ ಮಾಡ್ತಿರ್ಲಿಲ್ಲ, ತಪ್ಪು ಅನ್ನೋ ತರ ಇತ್ತು ಅದು, ಅದ್ರ ಬಗ್ಗೆ ಮಾತಾಡ. ಇದಕ್ಕೆ ವಿರುದ್ಧವಾಗಿ ಮಸೀದಿಗಳು ಕರೆ ಕೊಡ್ತಿದ್ವು ನೇರವಾಗಿನೇ, ಇಂಥವ್ರಿಗೆ ಓಟ್ ಹಾಕ್ರಿ, ಇಂಥ ಪಕ್ಷದವ್ರನ್ನ ಬೆಂಬಲಿಸೋಣ, ಎಲ್ರೂ ಒಟ್ಟಾಗಿರಿ ಅಂತ ಹೇಳಿ ಅದಕ್ಕೆ ಕರೆ ಕೊಡ್ತಿದ್ರು ನೇರವಾಗಿ, ಯಾವ ಮುಚ್ಚುಮರೆ ಇಲ್ಲದೆ. ಈ ಕಾರಣಕ್ಕಾಗಿ ಪ್ರಜೆಗಳ ಮನಸ್ಸಿನಲ್ಲಿರ್ತಕ್ಕಂತಹ ಏನು ನಿಜವಾದ ಏನ್ ತಿಳ್ಕೊಳ್ಬೇಕು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ. ಪ್ರಜೆಗಳ ಮನಸ್ಸಲ್ಲಿ ಏನಿದೆ, ಅವ್ರು ಎಂಥವ್ರನ್ನ ಬಯಸ್ತಾರೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ 1975ರಲ್ಲಂತೂ ಸಂವಿಧಾನಕ್ಕೆ ಕುತ್ತೆ ಬಂತು. ಜೂನ್ 20ಕ್ಕೆ ತುರ್ತು ಪರಿಸ್ಥಿತಿಯನ್ನೇ ಹೇರ್ಬಿಟ್ರು. ಆವಾಗ ಜನರಿಗೆ ಅರ್ಥ ಆಯ್ತು, ನಾಯಕರಿಗೂ ಅರ್ಥ ಆಯ್ತು, ಜನರಿಗೂ ಅರ್ಥ ಆಯ್ತು, ಓಹೋ ನಾವು ತಪ್ಪು ಮಾಡಿದ್ವಿ, ಇದನ್ನ ಈ ತರ ಮಾಡಬಾರ್ದಾಗಿತ್ತು ಅಂತ ಹೇಳಿ ಅರ್ಥ ಆಯ್ತು. ಆವಾಗ ಹೋರಾಟ ಮಾಡಿದ್ರು. 2 ವರ್ಷಗಳ ಕಾಲ ಸ್ವಾತಂತ್ರ್ಯ ಹೋರಾಟಕ್ಕೆ ಹೆಂಗೆ ಹೋರಾಟ ಮಾಡಿದ್ರು, ಸ್ವಾತಂತ್ರ್ಯಕ್ಕಾಗಿ ಹೇಗೆ ಹೋರಾಟ ಮಾಡಿದ್ರು ಅಷ್ಟೇ ಹೋರಾಟ ಮಾಡಿದ್ರು. ಸಾವಿರಾರು ಜನ, ಲಕ್ಷಾಂತರ ಜನ, ಪತ್ರಿಕೆಗಳಿಗೂ ಕೂಡ ಸ್ವಾತಂತ್ರ್ಯ ಇರಲಿಲ್ಲ ಅವಾಗ. ಅವತ್ತಿನಿಂದ ಜನರಿಗೆ ಮತದಾನದ ಏನು ಮಹತ್ವ ಅರ್ಥ ಆಯ್ತು.
ಮುಂಚೆನೆ ಪ್ರಾಯಶಃ ಅಥವಾ ಅದರ ನಂತರನು ಒಂದು ತಿದ್ದುಪಡಿ ಮೂಲಕ ಕರ್ತವ್ಯಗಳನ್ನು ಸೇರಿಸಿದ್ರು. ಅಂದ್ರೆ ಡ್ಯೂಟೀಸ್, ಮೊದಲು ರೈಟ್ಸ್ ಅಷ್ಟೇ ಇದ್ದು ಸಂವಿಧಾನದಲ್ಲಿ, ಅಂದ್ರೆ ಮೂಲಭೂತ ಹಕ್ಕುಗಳು, ಫಂಡಮೆಂಟಲ್ ರೈಟ್ಸ್. ಇದ್ರ ಬಗ್ಗೆ, ಕರ್ತವ್ಯಗಳ ಬಗ್ಗೆ ಕಾನ್ಶಿಯಸ್ ಇರಲಿಲ್ಲ. ಆಮೇಲೆ ಸೇರಿಸಿದ್ರು ಅದನ್ನು. ಪ್ರತಿಯೊಬ್ಬ ಪ್ರಜೆಯು ಪಾಲಿಸಬೇಕಾದ 10 ಕರ್ತವ್ಯಗಳು. ಆದ್ರೆ ಆ ಕರ್ತವ್ಯಗಳು ಪಾಲಿಸದೆ ಹೋದ್ರೆ ಶಿಕ್ಷೆ ಇಲ್ಲ, ಗೊತ್ತಾಯ್ತಲ್ಲ. ಮೂಲಭೂತ ಹಕ್ಕುಗಳು ಸಿಗದೆ ಹೋದ್ರೆ ಬೇಕಾದ್ರೆ ಸ್ಟ್ರೈಕ್ ಮಾಡ್ತಾರೆ ಸರ್ಕಾರದ ವಿರುದ್ಧ. ಆದ್ರೆ ಕರ್ತವ್ಯ ಪಾಲಿಸದೆ ಹೋದ್ರೆ ಶಿಕ್ಷೆ ಇಲ್ಲ. ಇನ್ಮೇಲೆ ಅದು ಆಗಬೇಕು, ಕರ್ತವ್ಯವನ್ನು ಪಾಲಿಸ್ಲೇಬೇಕು ಪ್ರತಿಯೊಬ್ಬರು ಕೂಡ. ಮತ್ತು ಮತದಾನವನ್ನು ಕಡ್ಡಾಯಗೊಳಿಸ್ತಕ್ಕಂತಹ ಕಾನೂನು ಬರಬೇಕು ಅಂತ ಹೇಳಿ ಬಹಳ ಜನರ ಕೂಗಿದೆ. ಕೆಲವು ರಾಜ್ಯ ಸರ್ಕಾರಗಳು ಈಗಾಗಲೇ ಮಾಡಿದ, ಅದ ಗುಜರಾತ್ ಒಂದೇ ಮಾಡಿದೆ ಅಂತ ಕಾಣುತ್ತೆ, ಅಥವಾ ಕೆಲವೆಲ್ಲ ಮಾಡಿರ್ಬೇಕು. ಮತದಾನ ಕಡ್ಡಾಯ ಆಗ್ಬೇಕು. ಮತದಾನ ಮಾಡದೆ ಹೋದ್ರೆ ಅವರಿಗೆ ಕೆಲವು ಸರ್ಕಾರಿ ಸೌಲಭ್ಯಗಳು ಸಿಗಬಾರ್ದು, ಅಥವಾ ಬೇರೆ ಏನೋ ಒಂದು ಅವರಿಗೆ ಪರಿಣಾಮ ಗೊತ್ತಾಗಬೇಕು. ಯಾಕಂದ್ರೆ ವಿದ್ಯಾವಂತರುಗಳು, ಶ್ರೀಮಂತರುಗಳು, ಕೆಲವು ಉಡಾಫೆ ಜನಗಳು ಮತದಾನನೇ ಮಾಡಲ್ಲ. ಅವತ್ತು ರಜಾ ತಗೊಂಡ್ಬಿಟ್ಟು ರಜಾ ಕೊಡ್ತಾರೆ, ಇವ್ರು ಮಜಾ ಮಾಡ್ಲಿಕ್ಕೆ ಹೋಗ್ಬಿಡ್ತಾರೆ. ಹಾಗೆ ಮಾಡಬಾರ್ದು, ಪ್ರತಿಯೊಬ್ರು ವೋಟ್ ಮಾಡ್ಬೇಕು. ಆವಾಗ ಒಂದು ಮಾತು ಹೇಳ್ತಿದ್ರು, ನಮಗೇನೋ ವೋಟ್ ಮಾಡಕ್ ಇಷ್ಟ ಇದೆ, ನಾವ್ ಯಾಕೆ ವೋಟ್ ಮಾಡಲ್ಲ ಅಂದ್ರೆ ನಿಂತಿರೋರ್ ಪೈಕಿ ಯಾರೂ ಸರಿ ಇಲ್ಲ, ಯಾವ ಪಕ್ಷದವರು ಸರಿ ಇಲ್ಲ, ಅವಾಗ ಏನ್ ಮಾಡ್ಬೇಕ್ರಿ ನಾವು ಅಂತ ಕೇಳ್ತಿದ್ರು ಮೊದ್ಲು. ಅದಕ್ಕೆ ಯಾರೋ ಬಹಳ ಬುದ್ಧಿವಂತರು ಮತ್ತು ಚುನಾವಣಾ ಆಯೋಗ ನಿರ್ಣಯ ಮಾಡಿದೆ, ನಿನಗೆ ಯಾರಿಗೂ ವೋಟ್ ಹಾಕಕ್ ಇಷ್ಟ ಇಲ್ಲಿದ್ರೆ ಏನ್ ಮಾಡ್ಬೋದು, ನೀವು ನೋಟ ಒತ್ಬೋದು, none of the top above. ಅಂದ್ರೆ ನಿಂತಿರೋರ್ ಪೈಕಿ ಮೇಲ್ಗಡೆ ನೀವೇನು ಹೆಸರು ಕೊಟ್ಟಿದ್ದೀರಲ್ಲ ಅವ್ರ ಪೈಕಿ ನನಗೆ ಯಾರೂ ಇಷ್ಟ ಇಲ್ಲ, ಅದನ್ನೇ ನೀವು ಜಾಸ್ತಿ ಜನ ವೋಟ್ ಮಾಡಿದ್ರೆ, ನೋಟನೇ ಒತ್ತಿದ್ರಿಂದ ಆ ವೋಟ್ ಇದೇ ಕ್ಯಾನ್ಸಲ್ ಆಗುತ್ತೆ, ಚುನಾವಣೆ ಕ್ಯಾನ್ಸಲ್ ಆಗುತ್ತೆ, ಮತ್ತೆ ರೀ ಎಲೆಕ್ಷನ್ ಆಗುತ್ತೆ ಆ ಕ್ಷೇತ್ರಕ್ಕೆ. ಅದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದೆ. ಬರ್ತಾ ಬರ್ತಾ ಇದ್ರ ಬಗ್ಗೆ ಜಾಗೃತಿ ಜಾಸ್ತಿ ಆಗ್ತಾ ಇದೆ. ಈ ನೋಟಾ ಆಪ್ಷನ್ ಏನಿದೆ, ನೋಟಾ ಆಯ್ಕೆ ಬಹಳ ಒಳ್ಳೆ ಪದ್ಧತಿ ಅದು ಕೂಡ. ನೋಟವನ್ನ ಜಾಸ್ತಿ ಜನ ಒತ್ತುತ್ತಾ ಇದ್ದಾರೆ ಅಂದ್ರೆ, ಅದಕ್ಕೆ ನೋಟಕ್ಕೆ ಓಟ್ ಹಾಕ್ತಿದ್ದಾರೆ ಅಂದ್ರೆ ನಮ್ಮ ರಾಜಕಾರಣಿಗಳ ಮಟ್ಟ ಅಂದ್ರೆ ನಾಯಕರ ಮಟ್ಟ ಸರಿ ಇಲ್ಲ ಅಂತ ಅನ್ನೋದನ್ನ ನಾವು ಹೇಳ್ದಂಗಾಗತ್ತೆ. ಆದ್ರಿಂದ ಅದನ್ನು ಕೂಡ ಪರಿಶೀಲನೆ ಮಾಡ್ತಾರೆ ಚುನಾವಣಾ ಆಯೋಗದವರು ಮತ್ತು ಪತ್ರಿಕೆಯವರು, ಮೀಡಿಯಾಗಳವರು. ಇಂಥ ಕ್ಷೇತ್ರದಲ್ಲಿ ಇಷ್ಟು ನೋಟ ಬಿದ್ದಿದೆ ಅಂತಂದ್ರೆ ಇಲ್ಲಿ ಜನರು ಜಾಗೃತಿ ಇದ್ದಾರೆ, ಅಥವಾ ಈ ಜನ ನಿಂತಿರೋರ್ ಪೈಕಿ ಅವರು ಕ್ರಿಮಿನಲ್ಸ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ಕಾರಣದಿಂದ ಅವ್ರ ಜನರಿಗೆ ಒಪ್ಪಿಗೆ ಇಲ್ಲ, ಅವ್ರನ್ನ ತಿರಸ್ಕಾರ ಮಾಡೋರು ಬಹಳ ಜನ ಇದ್ದಾರೆ ಅಂತ ಅರ್ಥ ಆಗ್ತಾ ಇದೆ, ಆಗತ್ತೆ. ಆದ್ರಿಂದ ನೀವು ಅಷ್ಟೇನೆ, ನೀವು ಯಾರೇ ಇರಿ, ಬಡವರಿರಿ, ಶ್ರೀಮಂತರಿರಿ, ಸ್ವಾಮೀಜಿಗಳಿರಿ, ಯಾರೇ ಇದ್ರೂ ಕೂಡ ನೀವು ಭಾರತೀಯ ಪ್ರಜೆ. ನಾವೆಲ್ಲರೂ ಮೊದಲು ಹುಟ್ಟುತ್ತಿದ್ದಂಗೆನೆ ಭಾರತೀಯ ಪ್ರಜೆಗಳಾಗ್ತೇವೆ. 18 ವರ್ಷ ತುಂಬಿದಾಗ ನಾವು ಮತದಾರರಾಗ್ತೀವಿ. ಅಂದ್ರೆ ನಮಗೆ ಜವಾಬ್ದಾರಿ ಬರ್ತದೆ. ನಮ್ಮ ಜವಾಬ್ದಾರಿಯನ್ನ ಪ್ರತಿಯೊಬ್ಬರು ನಿರ್ವಹಿಸ್ಬೇಕು. ಪ್ರಜಾಪ್ರಭುತ್ವ ಯಶಸ್ವಿ ಆಗದೆ ಹೋದ್ರೆ, ಒಳ್ಳೆ ನಾಯಕರನ್ನ ಆರಿಸ್ಕೊಳ್ದೆ ಹೋದ್ರೆ, ಈಗ ಆಫ್ರಿಕನ್ ದೇಶಗಳಲ್ಲಿ, ಎಷ್ಟೋ ಬಡ ದೇಶಗಳಲ್ಲಿ ಮತ್ತು ಭಯೋತ್ಪಾದಕರ ಕೈಗೆ ಸಿಕ್ಕಿರ್ತಕ್ಕಂಥ ದೇಶಗಳಲ್ಲಿ ಏನಾಗಿದೆ, ಏನಾಗ್ತಾ ಇದೆ ಅನ್ನೋದು ನೀವೆಲ್ಲ ಗಮನಿಸ್ತಾ ಇದ್ದೀರ. ಪ್ರತಿನಿತ್ಯ ಕೊಲೆ ಸುಲಿಗೆಗಳು, ಅತ್ಯಾಚಾರ, ಅನಾಚಾರಗಳು ರಾಜಾರೋಷವಾಗಿ ನಡೆಯುತ್ತೆ. ಇನ್ನು ನಮ್ಮ ದೇಶದಲ್ಲಿ ಅತ್ಯಾಚಾರಗಳು ನಡೆದ್ರೆ ತಪ್ಪು ಅಂತ ಖಂಡಿಸ್ತಾರೆ, ಶಿಕ್ಷೆ ಆಗುತ್ತೆ. ಕೆಲವು ದೇಶದಲ್ಲಿ ಶಿಕ್ಷೆನೇ ಇಲ್ಲ. ಆಮೇಲೆ ಯಾರು ಕೇಳೋರೇ ಇರಲ್ಲ ಅವ್ರನ್ನ. ಹೇಳ್ತಾರೆ ಅಲ್ಲಿ ಬಹಳ ಶಿಕ್ಷೆ ಇರುತ್ತೆ. ಯಾರಿಗೆ ಅಂದ್ರೆ ಸಾಮಾನ್ಯ ಜನರಿಗೆ, ದೊಡ್ಡ ದೊಡ್ಡವ್ರಿಗೆ ಇಲ್ವೇ ಇಲ್ಲ. ಆದ್ರಿಂದ ನಾವಿಲ್ಲಿ ತಿಳ್ಕೋಬೇಕು, ಪ್ರಜಾಪ್ರಭುತ್ವ ಅದು ಮಾನವ ಕಂಡುಕೊಂಡಂತ ಒಂದು ಬಹಳ ದೊಡ್ಡ ಜಯ. ಅದರ ಜಯ ಆಗ್ಬೇಕಾದ್ರೆ, ಅದು ಯಶಸ್ವಿ ಆಗ್ಬೇಕಾದ್ರೆ ಪ್ರತಿಯೊಬ್ಬನು ಪಾತ್ರ ವಹಿಸ್ಬೇಕು. ನಂದೇನು ಓಟು, ನಾನೊಬ್ಬ ಓಟು ಹಾಕ್ದಿದ್ರೆ ಏನಾಗತ್ತೆ ಅಂತ ಯಾರು ಅನ್ಕೋಬೇಡಿ. ಅದು ಬಹಳ ದೊಡ್ಡ ಶಕ್ತಿ. ವೋಟಿಂಗ್ ಪವರ್ ಅಂದ್ರೆ ಬಹಳ ದೊಡ್ಡ ಶಕ್ತಿ ಮತ್ತು ನ್ಯಾಯ ಒದಗಿಸ್ತಕ್ಕಂತಹ ಶಕ್ತಿ, ಎಲ್ಲರಿಗೂ ಸಮಾನತೆಯನ್ನ ಪ್ರತಿಪಾದಿಸುವಂತಹ ಶಕ್ತಿ. ಅದನ್ನ ನಾವು ಯಾರು ತಪ್ಪಿಸ್ಕೊಳ್ಬಾರ್ದು ಮತ್ತು ಬೇಜವಾಬ್ದಾರಿಯಿಂದ ವರ್ತಿಸಬಾರ್ದು. ಯಾರಿಗೋ ಒಬ್ರಿಗೆ ಹಾಕಿದ್ರಾಯ್ತು ಅನ್ಕೋಬಾರ್ದು. ಮತ್ತೆ ಹಣ ತಗೊಂಡು ಓಟ್ ಹಾಕೋದಂತೂ ಅಪರಾಧ.
ಅದನ್ನು ಕೂಡ ಮಾಡಬಾರ್ದು. ಅವ್ರು ಎಷ್ಟೇ ಕೊಡ್ತಿದ್ದಾರೆ ಅಂದ್ರೂ ಕೂಡ ಅವತ್ತು ನಾವು ಅದನ್ನ ತಿರಸ್ಕರಿಸ್ಬೇಕು. ಆ ದೃಷ್ಟಿಯಿಂದ ನಾವೆಲ್ಲರೂ ಜವಾಬ್ದಾರಿಯುತವಾಗಿ ನಡ್ಕೊಂಡ್ರೆ ನಮ್ಮ ಮುಂದಿನ ಪೀಳಿಗೆ ನಮಗೆ ಗೌರವ ಕೊಡುತ್ತೆ. ಇಲ್ಲದೆ ಹೋದ್ರೆ ಪ್ರಜಾಪ್ರಭುತ್ವ ಜವಾಬ್ದಾರಿಯಿಂದ ವರ್ತಿಸಿಲ್ಲ ನಮ್ಮ ಹಿರಿಯರು ಅಂತ ಹೇಳಿ ನಮ್ಗೆಲ್ಲರೂ ಬೈಕೊಂತಾರೆ. ಆ ಬೈಯುವಿಕೆಗೆ ನೀವು ಯಾರು ಪಾತ್ರರಾಗಬೇಡಿ. ನಿಮ್ಮ ಮಕ್ಕಳಿಂದ, ನಿಮ್ಮ ಮೊಮ್ಮಕ್ಕಳಿಂದ ನಿಮಗೆ ಗೌರವ ಸಿಗಬೇಕು ಅಂದ್ರೆ ನೀವೆಲ್ಲರೂ ಜವಾಬ್ದಾರಿಯುತವಾಗಿ ನಡ್ಕೊಳ್ಳುವ ಅಭ್ಯಾಸವನ್ನು ಮಾಡಿದ ಮೂಲಕ ಪ್ರಜಾಪ್ರಭುತ್ವವನ್ನು ಯಶಸ್ವಿಗೊಳಿಸಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣು.